ಹಾಯ್, ಹಲೋ, ನಮಸ್ಕಾರ. ಇವತ್ತಿನ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಿಮಗೆಲ್ಲರಿಗೂ ಬೆಂಡೆಕಾಯಿ ಬೋಂಡನ ಹೇಗೆ ಮಾಡೋದು ಅಂತ ನಮ್ಮ ಮಮ್ಮಿ ತಿಳಿಸ್ಕೊಡ್ತಾರೆ.
ಬೆಂಡೆಕಾಯಿ ಬೋಂಡ ಮಾಡೋಕ್ಕೆ ಏನು ಬೇಕು ಅಂತ ಹೇಳ್ತೀನಿ. ಕಡಲೆ ಹಿಟ್ಟು, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಸೋಡಾ ಹಾಕಿದ್ವಿ. ಈಗ ಹೆಚ್ಚಿರೋಂಥ ಕೊತ್ತಂಬರಿ, ಹೆಚ್ಚಿರೋಂಥ ಬೆಂಡೆಕಾಯಿ, ಈರುಳ್ಳಿ ಮತ್ತು ಖಾರಕ್ಕೆ ತಕ್ಕಂಗೆ ಹಸಿಮೆಣಸಿನ್ಕಾಯಿ ಮತ್ತು ಕ್ಯಾಪ್ಸಿಕಮ್ ಒಂದು ಹಾಕಿದ್ವಿ. ಇದನ್ನೆಲ್ಲ ಹಾಕ್ಕೊಂಡು ನಾವು ತರಕಾರಿ, ತೆಂಗಿನಕಾಯಿ ಎಲ್ಲದನ್ನು ಕಟ್ ಮಾಡೋದು ಇದರಲ್ಲಿ. ಇದನ್ನ ಈಳ್ಗೆ ಮಣಿ ಅಂತ ಕರಿತೀವಿ ನಾವು. ನಾವು ಚಾಕಲ್ಲೆಲ್ಲ ಕಟ್ ಮಾಡಲ್ಲ ನಾವು ಹಳ್ಳಿ ಕಡೆ. ಇವಾಗ ಇದನ್ನ
ಮಿಕ್ಸ್ ಮಾಡ್ಕೊಬೇಕು. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದಕ್ಕೆಲ್ಲ ಬೈಂಡಿಂಗ್ ಚೆನ್ನಾಗಿ ಬರಬೇಕು. ನಿಮಗೆ ಬೇಕಾದರೆ ಸ್ವಲ್ಪ ಒಂದೆರಡು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋಬೋದು. ನಾವೇನು ಅಕ್ಕಿ ಹಿಟ್ಟು ಬಳಸಲ್ಲ ಇದರಲ್ಲಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಇದು ಬಜ್ಜಿ ಹಿಟ್ಟು, ಅದಕ್ಕೆ ಕಲಿಸ್ಕೊಳ್ಳೋಣ. ನಿಮಗೆ ಬಜ್ಜಿ ಅಥವಾ ಬೋಂಡ ಗರಿ ಗರಿ ಆಗಬೇಕು ಅಂದರೆ ಸ್ವಲ್ಪ ಗಟ್ಟಿ ಕಲಿಸ್ಕೊಳ್ಳಿ, ಇಲ್ಲ ಸಾಫ್ಟ್ ಆಗಬೇಕು ಅಂದರೆ ಸ್ವಲ್ಪ ತೆಳುವಾಗಿ ಇರಲಿ ಹಿಟ್ಟು. ಆಮೇಲೆ ಇವಾಗ ನೋಡಿ, ಹಿಟ್ಟನ್ನ ಕಲಸಿದ್ದೀನಿ. ಈ ಅದಕ್ಕಿದ್ರೆ ಸಾಕು. ಹಿಟ್ಟು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಎಣ್ಣೆ ಕಾದಿದೆ. ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿ ಅದರೊಳಗಡೆ ಹಾಕೋಣ. ನೋಡಿ, ಈ ಥರ ಹಾಕ್ಕೋಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಹಾಕಬೇಕು, ಇಲ್ಲಾಂದರೆ ಬೋಂಡ ಎಣ್ಣೆಯನ್ನು ಹೀರ್ಕೊಬಿಡ್ತವೆ.
ಮೆಲ್ಲಗೆ ಈ ಥರ ಮಾಡ್ಕೊಳ್ಳೋಣ. ಈ ಥರ ತಿರುಗಿಸ್ಕೊಳ್ಳೋಣ.
ನೋಡಿ, ಬೋಂಡ ಚೆನ್ನಾಗಿ ಬೇಯ್ತಾ ಇದೆ, ಚೆನ್ನಾಗಿ ಬೇಯ್ತಿದೆ. ಇದು ಗೋಲ್ಡನ್ ಕಲರ್ ಬರೋ ತನಕ ನಾವು ಬೇಯಿಸ್ತಾನೆ ಇರಬೇಕು. ನಾವು ಇವಾಗ ನೀಟಾಗಿ ಬೇಯಿಸಲಿಲ್ಲ ಅಂದರೆ ಇದೇನಾಗುತ್ತೆ ಅಂದರೆ ಹಸಿ ಹಸಿಯಾಗಿ ಸಿಗುತ್ತೆ, ಚೆನ್ನಾಗಿರಲ್ಲ, ತಿನ್ನೋಕ್ಕೂ ಆಗಲ್ಲ ನಾವು. ಇನ್ನೊಂದೆರಡು ನಿಮಿಷ ಆದರೆ ರುಚಿ ರುಚಿಯಾದ ನಮ್ಮ ಬೆಂಡೆಕಾಯಿ ಬೋಂಡ ತಯಾರಾಗುತ್ತೆ. ನಿಮ್ಮ ಮನೇಲಿ ಯಾರಾದರೂ ಗೆಸ್ಟ್ ಬಂದಿದ್ದರೆ ಈ ರೀತಿ ಮಾಡಿದ್ರೆ ಅವರು ಇಷ್ಟಪಟ್ಟು ತಿಂತಾರೆ.
ಕೆಲವ್ರೀಗ ಬೆಂಡೆಕಾಯಿನ ತಿನ್ನಲ್ಲ, ಅಂಥವ್ರಿಗೆ ಈ ಥರ ಬಜ್ಜಿ ಒಳಗಡೆ ಹಾಕ್ಕೊಟ್ರೆ ಗೊತ್ತೇ ಆಗಲ್ಲ ಬೆಂಡೆಕಾಯಿ ಹಾಕಿದ್ದಾರೆ ಅಂತ, ಅವರು ಕೂಡ ತಿಂತಾರೆ.
ನೋಡಿ, ಇವಾಗ ರೆಡಿ ಆಯಿತು ನಮ್ಮ ಬೆಂಡೆಕಾಯಿ ಬೋಂಡ. ಈಗ ತೆಗಿತಾ ಇದ್ದಾರೆ, ನೋಡ್ಬೋದು. ಹಾ ಹಾ, ಬಾಯಲ್ಲೆಲ್ಲ ನೀರು ಬರ್ತಿದ್ದೆ, ಯಾವಾಗ ತಿಂತೀವೋ ಅನ್ನಿಸ್ತಿದೆ ಬೆಂಡೆಕಾಯಿ ಬೋಂಡನ. ನೋಡಿ, ನಮ್ಮ ಬೆಂಡೆಕಾಯಿ ಬೋಂಡ ಯಾವ ರೀತಿ ಇದೆ ಅಂತ. ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching my videos.